ಇವರೇ ನೋಡು ಈ ಮನೆಯ ಭಾವಿ ಭಾಗ್ಯ ಲಕ್ಷ್ಮಿ.
ಶಾರದಾ, ಹೆಸರಿಗೆ ತಕ್ಕಂತೆ ಲಕ್ಷಣವಾಗಿದ್ದೀಯಾ ತಾಯಿ. ಹೇಳಮ್ಮ ಹೇಳು, ನೂರು ಕಾಲ ದೀರ್ಘ ಸುಮಂಗಲಿಯಾಗಿ ಬಾಳು. ಹಾಂ ಶಾರದಾ, ನನ್ನನ್ನು ಇನ್ನು ಯಜಮಾನ್ರೆ ಅಂತ ಕರೆಯದೆ ಬರೀ ಮಾವಯ್ಯ ಅಂತ ಕರೆದರೆ ಅಷ್ಟೇ ಸಾಕು. ಯಾಕೆಂದರೆ ವಿಶಾಲ ನನಗೆ ಎಲ್ಲವನ್ನೂ ಹೇಳಿದ್ದಾನೆ. ಹಾಂ, ಅಂದ ಹಾಗೆ ಆಕಾಶ ಮನೆಯಲ್ಲಿ ಇಲ್ಲವೇನು?
ಒಳಗಡೆ ಇದ್ದಾರೆ ಮಾವಯ್ಯ.
ಆಕಾಶ್, ಒಳಗಡೆ ಕುಳಿತುಕೊಂಡು ಏನು ಮಾಡ್ತಾ ಇದೀಯೋ ಬಾ.
ಅಪ್ಪಾಜಿ, ಅಣ್ಣ, ಅಂದ ಹಾಗೆ ಅಣ್ಣ ಬಾಯ್ಲಿ, ನಿನಗೊಂದು ಮುಖ್ಯವಾದ ವಿಷಯ ಹೇಳಬೇಕಾಗಿದೆ, ಬಾಯ್ಲಿ.
ಆಕಾಶ್, ಅದಕ್ಕಿಂತ ನಾನು ನಿನಗೆ ಸಂತೋಷದ ವಿಷಯ ಹೇಳ್ತೀನಿ, ಬಾ ಇಲ್ಲಿ.
ಅದೇನಣ್ಣ ನಿನ್ನ ಸಂತೋಷದ ಸಮಾಚಾರ, ಹೇಳಣ್ಣ ಹೇಳು.
ಆಕಾಶ್, ಹೆಣ್ಣು ದಿಕ್ಕಿಲ್ಲದ ಈ ಮನೆಗೆ ಅಪ್ಪಾಜಿಯವರು ಒಬ್ಬಳ ಸೊಸೆಯನ್ನು ತರಬೇಕೆಂದು ಆಸೆ ಪಟ್ಟಿದ್ದಾರೆ. ಮಕ್ಕಳಾದ ನಾವಿಬ್ಬರು ಹೆತ್ತವರ ಆಸೆ ಪೂರೈಸುವುದು ನಮ್ಮ ಕರ್ತವ್ಯ. ಸದ್ಯ ನನಗಂತೂ ಮದುವೆಯಾಗಲು ಇಷ್ಟನೇ ಇಲ್ಲ. ಅದಕ್ಕಾಗಿ ನಿನ್ನ ಮದುವೆಯನ್ನು ಈ ಶಾರದತೆ ಮಾಡಬೇಕೆಂದು ತೀರ್ಮಾನಿಸಿದ್ದೇನೆ.
ವಿಶಾಲ್, ವಿಶಾಲ್, ಏನು ನೀನು ಮಾತಾಡ್ತಾ ಇರೋದು?
ವಿಶಾಲ್,
ಸುಮ್ಮನಿರಿ ಅಪ್ಪಾಜಿ, ನೀವು ಹೇಳಿದಂತೆ ತಾನೇ ನಾನು ಮಾಡ್ತಾ ಇರೋದು. ಇದಕ್ಕೇನಂತೆ ಓ ಆಕಾಶ್?
ವಿಶಾಲ್, ನೀವೇನು ಮಾತಾಡ್ತಿದ್ದೀರಾ?
ಅಣ್ಣ, ಇದೇನಣ್ಣ ನಿನ್ನ ಮಾತು? ಬೇಡದೆ ಭಗವಂತ ವರವ ನೀಡುತ್ತಿರುವಾಗ ನಾನೇಕೆ ಬೇಡ ಅನ್ನಲಿ? ನಿನ್ನ ಮತ್ತು ಅಪ್ಪಾಜಿಯವರ ಒಪ್ಪಿಗೆ ಇದ್ದರೆ ನನ್ನದೇನೂ ಅಭ್ಯಂತರವಿಲ್ಲವಲ್ಲ.
ವಿಶಾಲ್, ನೀನು ಏನು ಮಾತಾಡ್ತಿದೀಯ ಅಂತ ನಿನಗೆ ಅರಿವಿದೆ ತಾನೆ?
ಶಾರದಾ, ನಾನು ಒಳ್ಳೆಯದನ್ನೇ ಮಾಡ್ತಾ ಇದ್ದೇನೆ ಶಾರದಾ. ನನಗೋಸ್ಕರವಾಗಿಯೂ ನೀನು ಈ ಮದುವೆಗೆ ಒಪ್ಪಿಕೊಳ್ಳಲೇಬೇಕು ಶಾರದಾ, ಒಪ್ಪಿಕೊಳ್ಳಲೇಬೇಕು ಶಾರದಾ. ನನ್ನ ತಮ್ಮನ ಸುಖ ಸಂತೋಷಕ್ಕಿಂತ ನನ್ನ ಪ್ರೀತಿ ದೊಡ್ಡದಲ್ಲ ಶಾರದಾ.
ಹಾಗಂತ ನನ್ನ ಪ್ರೀತಿ ಪ್ರೇಮನೆಲ್ಲ ನುಚ್ಚು ನೂರು ಮಾಡಿ ನನ್ನ ಕನಸುಗಳೆಲ್ಲ ನುಚ್ಚು ನೂರು ಮಾಡಿ ಹಾಕು ಅಂತ ಹೇಳ್ತಿದ್ದೀರಾ?
ಶಾರದಾ, ಪ್ರೇಮ ಪ್ರೀತಿ ಎಂಬುದು ಬರೇ ಭಾವನೆಯಲ್ಲ, ಅಲ್ಲಿ ವಾಸ್ತವಕ್ಕೆ ಸೇತುವೆ ಇರುತ್ತದೆ. ಇಲ್ಲಿ ಭ್ರಮೆಗಳಿದ್ದಷ್ಟೇ ಜವಾಬ್ದಾರಿಗಳು ಇರಬೇಕಲ್ವೇ?
ಶಾರದಾ, ನಮ್ಮ ವಿಶಾಲ ಯಾವತ್ತೂ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವವನಲ್ಲ. ಅವನ ಮಾತಿಗೆ ಒಪ್ಪಿಗೆ ಕೊಡಮ್ಮ.
ಮಾವಯ್ಯ, ವಿಶಾಲ ಅವ್ರದ್ದು ತುಂಬಾ ದೊಡ್ಡ ಮನಸ್ಸು. ಅವರು ಮತ್ತೊಬ್ಬರಿಗೆ ಒಳ್ಳೇದನ್ನ ಬಯಸಿ ಅವ್ರು ಮಾತ್ರ ದುಃಖದಲ್ಲೇ ಇರ್ತಾರೆ. ಮಾವ, ಅವರ ವಿಶಾಲವಾದ ಮನಸ್ಸಿನ ಮುಂದೆ ನಾನು ತುಂಬಾ ಚಿಕ್ಕವಳು. ಆಗ್ಲೇ ಅವರು ಹೇಳಿದಂತೆ ಆಗ್ಲೇ, ನಾನೇನು ಬರುತ್ತೇನೆ.
ತುಂಬಾ thanks Sharada, ತುಂಬಾ thanks. ಮೊದಲು ಸಲ ಈ ಮನೆಗೆ ಬಂದಿದ್ದೀಯಾ ತಾಯಿ, ಹಾಗೆ ಹೋಗಬಾರ್ದು. ಒಳಗಡೆ ಹೋಗಿ ದೇವರಿಗೆ ದೀಪ ಹಚ್ಚಿ ಬಾಯಿಯಲ್ಲಿ ಸಿಹಿ ಹಾಕಿಕೊಳ್ಳಮ್ಮ. ಆಕಾಶ್, ಒಳಗಡೆ ಕರೆದುಕೊಂಡು ಹೋಗಪ್ಪ.
ಆಯ್ತಣ್ಣ, ಕರೆದುಕೊಂಡು ಹೋಗುತ್ತೇನೆ. ನಡೆ ಶಾರದಾ.
ಈ ಪ್ರೀತಿಯಾಗಿ ಭೂಮಿ ಮ್ಯಾಲೆ ಸಾಯೋಕೆ ನಾವು ಮಣ್ಣಾದರೆ ಈ ಪ್ರೀತಿ ಇಲ್ಲೇ.
ವಿಶಾಲ್, ನೀನು ಮಾಡಿದ್ದು ಸರಿಯೇನೋ?
ಯಾಕಪ್ಪಾಜಿ, ನಾನೇನಾದರೂ ತಪ್ಪು ಮಾಡಿದ್ದೇನೆ?
ಅಲ್ಲಪ್ಪ, ನಿನ್ನನ್ನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿರುವ ಶಾರದಾಳನ್ನು ತಮ್ಮನಿಗೋಸ್ಕರ ತ್ಯಾಗ ಮಾಡಿದೆಯಲ್ಲ, ನಿನಗೆ ನಿನ್ನದು ಅನ್ನುವಂಥ ಬದುಕು ಇಲ್ಲವೇ?
ಅಪ್ಪಾಜಿ, ನನ್ನ ಸರ್ವಸ್ವವೇ ನೀವು ಅಂದಾಗ ನನ್ನ ತಮ್ಮ ಆಕಾಶನ ಸುಖ ಸಂತೋಷಕ್ಕಿಂತ ನನ್ನ ಪ್ರೀತಿ ದೊಡ್ಡದಲ್ಲಪ್ಪ, ದೊಡ್ಡದಲ್ಲ ಅಪ್ಪ. ಶಾರದಳನ್ನು ನಾನು ಪ್ರೀತಿಸಿರಬಹುದು, ಆದರೆ ಅವಳನ್ನು ಮದುವೆಯಾಗುವ ಯೋಗಾನುಯೋಗ ಆ ನನ್ನ ತಮ್ಮ ಆಕಾಶನು ಪಡೆದುಕೊಂಡು ಬಂದಿದ್ದಾನಪ್ಪ. ಅಪ್ಪ, ಅಂತ ಒಂದು ಸನ್ನಿವೇಶವನ್ನು ನನ್ನ ಕಣ್ಣಾರೆ ಕಂಡಾಗಲೇ ಈ ತೀರ್ಮಾನಕ್ಕೆ ಬಂದಿದ್ದೇನಪ್ಪ ನಾನು.
ನೋಡು ವಿಶಾಲ, ಪ್ರೀತಿ, ಪ್ರೇಮ, ವಿವಾಹ ತೀರಾ ವೈಯಕ್ತಿಕ ವಿಚಾರ. ಆದರೆ ನೀನು ಭಾವೋದ್ವೇಗಕ್ಕೆ ಒಳಗಾಗಿ ಆತುರದ ನಿರ್ಧಾರಗಳಿಂದ ಮುಂದೆ ನೀನು ಪಶ್ಚಾತ್ತಾಪ ಪಡಬೇಕಾಗುತ್ತದೇನೋ ಅಂತ.
ಹಾಗೇನು ಆಗೋದಿಲ್ಲ ಅಪ್ಪಾಜಿ. ಹಿಂದೆ ನಡೆದದ್ದನ್ನೆಲ್ಲ ಬಿಟ್ಟು ಮುಂದೆ ನಡೆಯುವುದರ ಬಗ್ಗೆ ವಿಚಾರ ಮಾಡಿದರಾಯ್ತು. ಅಪ್ಪಾಜಿ, ಒಂದು ಒಳ್ಳೆಯ ಮುಹೂರ್ತವನ್ನು ನೋಡಿ ಆಕಾಶ್ ಮತ್ತು ಶಾರದಾಗೆ ಮದುವೆ ಮಾಡಿಸೋಣ ನಡೆಯಪ್ಪ.
ಆಯ್ತಪ್ಪ, ನಿನ್ನ ಮನಸ್ಸೇ ಅರ್ಥವಾಗುತ್ತಿಲ್ಲ. ಆ ತಾಯಿ ಗ್ರಾಮದೇವಿಯ ಆಶೀರ್ವಾದ ಯಾವ ರೀತಿ ಇದೆಯೋ ಹಾಗೆ ಆಗುತ್ತೆ. ನಡೆಯಪ್ಪ, ಹೋಗೋಣ.
ನಿನ್ನ ಕೇಳದೆ ನಿನ್ನ ಕೇಳದೆ ನಿನ್ನ ಪ್ರೀತಿಯ ನಾ ಮಾಡಿದೆ, ಹಾಡಿದೆ ನೀ ಹಾಡಿದೆ, ಒಡೆ ಹಿಡಿದು ಮಾತಾಡಿದೆ.